ಅಧ್ಯಕ್ಷ, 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 ಒಂದೇ ಒಂದ್ ನಿಮಿಷ ಬಿಡಿ ಅಲ್ಲಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಅವ್ರದ್ದು ಮುಗಿಲಿ, ಅವ್ರದ್ದು ಮುಗಿಲಿ.
ಇರ್ಲಿ ಬಿಡಿ ಅಧ್ಯಕ್ಷ, ಅವ್ರು ಮಾಜಿ ಅಧ್ಯಕ್ಷ ಮಾತನಾಡ್ತಾರೆ.
ನೋಡಪ್ಪ, ಊರು ಒಂದು ನಿಮಿಷ
ಅಧ್ಯಕ್ಷ, ಮಾಜಿ ಅಧ್ಯಕ್ಷ ಮಾತನಾಡ್ತಾರೆ ಇಲ್ಲಿ. ಅಧ್ಯಕ್ಷ, ನೀವ್ ಯಾಕೆ?
ಆಯ್ತು.
ನೀವು ಆಯ್ತು ಅಧ್ಯಕ್ಷ,
ಕೂತ್ಕೊಳ್ಳೋ.
ಬಿಡಿ ಅಧ್ಯಕ್ಷ.
ಒಂದ್ ನಿಮಿಷ ಏನಪ್ಪ, ಅವ್ರು ಮಾತಾಡ್ತಾ ಇದ್ದಾರೆ.
ಅಧ್ಯಕ್ಷ, ಬಿಡಿ, ಇರ್ಲಿ ಅವ್ರು.
ಮಾನ್ಯ ನಮ್ಮ ಮಾಜಿ ಅಧ್ಯಕ್ಷ ನೋಡಿ ನೋಡಿ, ಎಲ್ಲರೂ ಮಾತಾಡೋದಕ್ಕೆ
ಬಿಡಿ ಅಧ್ಯಕ್ಷ, ಬಿಡಿ. ಅಧ್ಯಕ್ಷರ ಕತೆ ಬಿಡಿ ಹೇಳಿ. ಅಧ್ಯಕ್ಷ,
ಮಾತಾಡಿ. ಒಂದು ನಿಮಿಷ ಕುತ್ಕೊಬೇಕು ಸದಸ್ಯರು.
ಬಂದಿದ್ದೀನಿ, ಕ್ಲೋಸ್ ಡೋರ್ ಮಾಡ್ಕೊಂಡು ಒಳಗಡೆ ಕೆಲಸ ಮಾಡ್ತಾ ಇದ್ದೀವಿ ನಾವು.
ಯಾರು ನಮ್ಮ ವಿರುದ್ಧ ಇರೋರು ಕೆಲಸ ಮಾಡಿರೋರು ಇವತ್ತು ಹೇಳ್ತಾರ.
ಆಚೆ ಹೋಗಿದ್ದೀವಿ ನಾವು, ಆಚೆ ಹೋಗಿದ್ದೀವಿ ನಾವು, ಡೋರ್ ತೆಗ್ದಿಲ್ಲ.
ನಾವು ಡೋರ್ ತೆಗ್ದೆ, ಡೋರ್ ಹಾಕಿದ್ದಾರೆ.
ಕ್ಲೋಸ್ ಡೋರ್ ಮಾಡಿ ಮಾಡಿರೋ ಕೆಲಸ
ಇನ್ಚಾರ್ಜ್ ಕಮಿಷನರ್ ಇದ್ದಾರೆ, ಕೇಳಿ ಬೇಕಾದ್ರೆ.
ಬಡವ್ರಿಗೆ ಯಾವ್ದು ಅನುಕೂಲ ಆಗಿಲ್ಲ ನಮ್ಗೆ.
ಒಂದ್ ನಿಮಿಷ, ಒಂದ್ ನಿಮಿಷ ಇರಪ್ಪ.
ನಮ್ಮ ಏರಿಯಾಗೆ ಬಂದು ಎಷ್ಟು ಬಡವ್ರಿಗೆ ಹಾಸ್ಪಿಟಲ್ ಬಂದಿಲ್ಲ.
ಇರಿ, ಇರಿ. ಯಾವ್ದು ಇದು ಮಾಡೋದಕ್ಕೆ? ಮಾಡೋ ಕೆಲಸ ಎಲ್ಲ ಎರಡು ಎರಡು ಕೆಲಸ ಮಾಡ್ಬಿಟ್ಟು ಇವಾಗ ಹೇಳಕ್ ಬರ್ತಾರೆ.
ಸದಸ್ಯರೇ ಪ್ಲೀಸ್.
ನೀವು ಮಾ- ಮಾಜಿ ಅಧ್ಯಕ್ಷರೇ, ನೀವು ಹೇಳಕ್ ಮುಂಚೆ ನೀವು ಫಸ್ಟ್ ಹೇಳಿ, ಕರೆಕ್ಟ್ ಆಗಿರೋದನ್ನ ಹೇಳಿ.
ಇದನ್ನ ಅವ್ರು ನಮಗ್
ಯಾವ್ದು ಇದು ಬೇಕಾಗಿಲ್ಲ.
ಒಂದ್ ನಿಮಿಷ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಒಂದ್ ನಿಮಿಷ.
ನೀವು ಮಾತನಾಡೋದು ಒಂದ್ ನಿಮಿಷ, ಈ ವಿಚಾರದಲ್ಲಿ ನೀವ್ ಹೇಳಕ್ ಹೋಗ್ಬೇಡಿ, ಈ ವಿಚಾರ ಹೇಳ್ಬೇಡಿ. ನಾವ್ ಯಾರು ಸೆಲೆಕ್ಟ್ ಮಾಡಿಲ್ಲ ನೋಡಿ. ಮಾ ಸದಸ್ಯರೇ, ಸದಸ್ಯರೇ, ನೀವ್ ಹೇಳೋ ವಿಚಾರದಲ್ಲಿ ಇಲ್ಲಿ ಯಾರು ಸೆಲೆಕ್ಟ್ ಮಾಡಿಲ್ಲ. ಈ ವಿಚಾರ ತಪ್ಪು. ನೀವು ಅಧ್ಯಕ್ಷ, ನಾವು ಸೆಲೆಕ್ಟ್ ಮಾಡಿಲ್ಲ, ನಾವು ಸೆಲೆಕ್ಟ್ ಮಾಡಿಲ್ಲ. ನಿಮ್ಗೆ ಗೊತ್ತಿರೋ ವಿಚಾರ. ನಾವಿಬ್ರು ಮಾಜಿ ಅಧ್ಯಕ್ಷ ಮಾಡ್ತಿಲ್ಲ, ಮಾಜಿ ಅಧ್ಯಕ್ಷ ಜೊತೆ ಏನು ಮಾಡ್ತಿಲ್ಲ. ನಾವ್ ಯಾರು ಇನ್ವಾಲ್ವ್ ಇಲ್ಲ, ನಾವ್ ಯಾರು ಇನ್ವಾಲ್ವ್ ಇಲ್ಲ, ಇದು ಮಾಡಕ್ಕೆ ಬರಲ್ಲ. ಇಲ್ಲ ಅದೇ ಸದಸ್ಯರೇ, ನೀವ್ ಹೇಳ್ಬಾರ್ದು ಈ ಮಾತು. ನಾವ್ ವಿರೋಧ ಮಾಡ್ತಾ ಇರೋದಲ್ಲ ಇಲ್ಲಿ. ನೋಡಿ, ಈ ಮಾತು ಹೇಳ್ಬೇಡಿ ನೀವು. ಈ ವಿಚಾರದಲ್ಲಿ ವಿರೋಧ ಇಲ್ಲ, ವಿರೋಧ ಇಲ್ಲ, ನಾವ್ ವಿರೋಧ ಇಲ್ಲ, ನಾವ್ ವಿರೋಧ ಕೊಡ್ತಾ ವಿರೋಧ ಮಾಡ್ತಾ ಇಲ್ಲ.
ಡೈವರ್ಟ್ ಮಾಡ್ಬೇಡ್ರಿ, ನಾವು ಡೈವರ್ಟ್ ಮಾಡ್ಬೇಡ್ರಿ. ಈಗ
ಅಧ್ಯಕ್ಷ, ನೀವ್ ಯಾಕೆ ಡೈವರ್ಟ್ ಮಾಡ್ತಾ ಇದ್ದೀರಾ? ಯಾಕೆ ನೀವು ಡೈವರ್ಟ್ ಮಾಡ್ಬೇಡಿ ಅಧ್ಯಕ್ಷ.
ಡೈವರ್ಟ್ ಸಭೆನ
ಅಧ್ಯಕ್ಷ, ನಿಮ್ಗೆ ನಾವು ಹೇಳೋದು ಒಂದೇ ಒಂದು. ಅಧ್ಯಕ್ಷ, ನಿಮ್ಗೆ ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಹೇಳೋದು ಅರ್ಥ ಮಾಡ್ಕೊಳ್ಳಿ. ಯಾಕೆ ಅಧ್ಯಕ್ಷ, ನೀವ್ ಯಾಕೆ ಡೈವರ್ಟ್ ಮಾಡ್ತಾ ಇರೋದು?
ನಮ್ಮ.
ಅಧ್ಯಕ್ಷ, ನಾವು ನೋಡಿ ಹೇಳ್ತಾ ಇದ್ದೀವಿ, ಡೈವರ್ಟ್ ಮಾಡಬೇಡಿ. ನಾವ್ ಯಾರು ವಿರೋಧ ಇಲ್ಲ. ನೀವು.